Hi everyone, welcome back to Monu Santhu vlogs. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಕೆಲಸ ಎಲ್ಲ ಮುಗ್ದಿದೆ. ಇವತ್ತು ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ವೆಜ್ ಕುರ್ಮಾ ಮಾಡಿದ್ದೆ. ಇನ್ನೂ ತಿಂದಿಲ್ಲ ಟಿಫನ್ನು, ಗುರುವಾರ ಆಗಿರೋದ್ರಿಂದ ಲೇಟು. ಹಾಗಾಗಿ ಹಾಗೆ ವ್ಲಾಗ್ನ ಸಹ ಶುರು ಮಾಡ್ಕೊಳ್ಳೋಣ, ಕೆಲಸ ಎಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟು ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು. ಇವತ್ತಿನ ವೆದರೇ ಒಂಥರ ಇದೆ ನೋಡಿ, ಫುಲ್ ವೆದರ್ ಚೇಂಜ್. ಇವನು ನೋಡಿ, ನಾನು ಬರ್ತಿದ್ದಂಗೆ ಓಡ್ ಬಂದ್ಬಿಡ್ತಾನೆ ಹಂಗೆ ಕೆಳಕ್ಕೆ. ಬ್ರೂನೋ ನೋಡಿ, ನಮ್ಮ ಬ್ರೂನೋ. ಇನ್ನು ಹಾಗೆ ಸ್ವಲ್ಪ ಟಾಪ್ಗಳೆಲ್ಲ ಸ್ಟಿಚ್ ಹಾಕ್ಕೊಳ್ಳೋದಿತ್ತು ಅಂತ ಹೇಳಿಬಿಟ್ಟು ನಾನು ಹಾಕ್ಕೊತಾ ಇದ್ದೆ. ಈಗ ಸ್ವಲ್ಪ ಮಿಷಿನ್ ಇರೋದ್ರಿಂದ ಕೆಲವೊಂದು ಲೂಸು ಟೈಟು ಆಲ್ಟ್ರೇಷನ್ ಎಲ್ಲ ನಾವೇ ಮಾಡ್ಕೋಬೋದು. ಇನ್ನು ಎಷ್ಟೊಂದು ಟಾಪ್ಗಳು ಸಹ ಇದೆ, ಎಲ್ಲ ಲೂಸ್ ಇದೆ. ಅವಾಗೆಲ್ಲ ಪ್ರೆಗ್ನೆಂಟ್ ಟೈಮಲ್ಲಿ ಎಲ್ಲ ಸ್ಟಿಚ್ ಬಿಚ್ಕೊಂಡಿದ್ದಿದ್ದು, ಅವು ಸಹ ಎಲ್ಲ ಮತ್ತೆ ಸ್ಟಿಚ್ ಹಾಕೋಬೇಕು. ಸೊ ಟೈಮ್ ಇಲ್ಲ ಈ ಪಾಪು ಹಿಡ್ಕೊಂಡು ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಇನ್ನು ಹಾಗೆ ನನ್ನ ಮಗ ಸಹ ಬಂದಿದ್ನಲ್ಲ ಸ್ಕೂಲಿಂದ, ಅವನು ಸ್ವಲ್ಪ ಪಾಪುಗೆ ಆಟಾಡಿಸ್ತಾ ಇದ್ದ. ಹಾಗಾಗಿ ನೋಡ್ಕೊತಾನೆ ಅಂತ ಅಂದ್ಬಿಟ್ಟು ಅವನ ಹತ್ರ ಬಿಟ್ಟರೆ ಅವನು ಅವಳು ಅವನ ಹತ್ರನೂ ಇರಲಿಲ್ಲ. ಅಲ್ಲೆಲ್ಲ ಬಂದು ಆಗಲೇ ತೀಟಿ ಮಾಡ್ಕೊಂಡು ಶುರು ಮಾಡಿದ್ಲು, ಅದು ಎಳೆಯೋದು ಇದು ಎಳೆಯೋದು, ದಾರ ಬಾಕ್ಸೆಲ್ಲ ಎಳೆಯೋದು, ಥ್ರೆಡ್ ಬಾಕ್ಸ್ ಥ್ರೆಡ್ಗಳೆಲ್ಲ ಎತ್ತಿಕೊಳ್ಳೋದು ಎಲ್ಲ ಮಾಡ್ತಾಯಿದ್ಲು. ಹಾಗೆ ಅವಳದೊಂದು ಟೊಪ್ಪಿ ಸಹ ಸ್ವಲ್ಪ ಸೈಡಲ್ಲಿ ಸ್ಟಿಚ್ ಹೋಗ್ಬಿಟ್ಟಿತ್ತು. ಚೆನ್ನಾಗಿತ್ತು ಟೊಪ್ಪಿ, ಆದರೆ ಸ್ವಲ್ಪ ಸೈಡಲ್ಲಿ ಸ್ಟಿಚ್ ಬಿಟ್ಕೊಂಡಿತ್ತು. ಹಾಗೆ ಅದನ್ನು ಸಹ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಅಷ್ಟೇ ಕೆಲಸ ಮತ್ತೆ ಮಾಡೋಕ್ಕೆ ಆಗಲಿಲ್ಲ, ಪಾಪು ಬಿಡ್ತಿರಲಿಲ್ಲ. ಹಾಗೆ ಈವ್ನಿಂಗ್ ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂದ್ಬಿಟ್ಟು ಲೂಲೂ ಮಾಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಇನ್ನು ಅಲ್ಲಿ ಹೋಗಿ
ತಗೋಣ ಅಲ್ಲಿ ಹಾಕೋಣ ಡೆಡ್ ಎಂಡ್ಗೆ ಅಲ್ಲಿ ಹಾಕಂಗಿಲ್ಲ ಅಲ್ಲಿ ಏನೋ ಸಿಂಬಲ್ ಹಾಕೋರಲ್ಲಿ.
ಎಲ್ಲ ಸ್ವಲ್ಪ ಗೇಮ್ಸ್ ಎಲ್ಲ ಆಡಿಕೊಂಡು ಎಂಜಾಯ್ ಮಾಡಿದ್ವಿ. ನೋಡಿ ಹಾಗೆ ಹೇಗೆ ಎಂಜಾಯ್ ಮಾಡಿದ್ವಿ ನಾವು ಅಂತ.
ಪಾರ್ಕಿಂಗ್ ಸಿಟಿ.
ಯಾವುದು ಎಲ್ಲಿಗೆ ಬಂದಿರೋದು ನೀನು?
ಬಿದ್ದಿರೋದು ಗಾಡಿ ಎಲ್ಲ.
ಎಲ್ಲಿಗೆ ಬಂದಿರೋದು ಮಗು? ಯಾವುದು ಎಲ್ಲಿಗೆ ಬಂದಿರೋದು ನೀನು?
ಎಲ್ಲ ಹಾಕ್ತಾವ.
ಇನ್ನು ಇಲ್ಲಿ ಟೆಡಿ ಬೇರ್ ವೇಷ ಹಾಕ್ಕೊಂಡು ನಿಂತ್ಕೊಂಡಿದ್ರು, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು. ಇನ್ನು ನಮ್ಮ ಪಾಪು ಅವ್ರನ್ನೇ ನೋಡ್ತಾಯಿದ್ರು. ಸರಿ ಹತ್ರ ಕರ್ಕೊಂಡು ಹೋಗೋಣ, ಏನು ಮಾಡ್ತಾಳೋ ನೋಡೋಣ ಅಂದರೆ ಅವಳು ಹೆದ್ರುಕೊಂಡಿಲ್ಲ ಏನಿಲ್ಲ, ಫುಲ್ಲು ಶಾಕಲ್ಲಿ ಮಾತ್ರ ಹಂಗೇ ನೋಡ್ತಾ ಇದ್ದಾಳೆ. ಸರಿ ಅಂದ್ಬಿಟ್ಟು ಬಂದ್ವಿ.
ಕಾಲೇಜ್ ಕರೆಕ್ಟನೇ.
Karnataka Eco Sundar.
ನಾನು ನಿಂತ್ಕೊಂಡೆ ಆಡ್ತಾ ಇದ್ದೆ. ಯಾದು ಕುಟ್ಟ ಕೇಳದ್ರ ಲೆಕ್ರು. ಓ ಓ ಓ, ಸಮಾಧಾನ ಸಮಾಧಾನ.
ಯಪ್ಪ, ಇನ್ನು ಅಲ್ಲಿ ರೌಂಡು ತಿರುಗ್ತಿದೆಯಲ್ಲ, ಅದರಲ್ಲಂತೂ ಅದು ಹೇಗೆ ಆಡ್ತಾರೋ ನಮಗೆ ನೋಡ್ತಿದ್ರೇ ಭಯ ಆಗ್ತಾಯಿತ್ತು. ಆದರೆ ಅದ್ರಲ್ಲಿ ಜನ ಕೂತು ನಿಂತ್ಕೊಂಡು ಆಡ್ತಾಯಿದ್ರು. ಅಯ್ಯೋ, ತುಂಬ ಭಯ. ಒಟ್ಟಿನಲ್ಲಿ ಈ ಮಕ್ಳದ್ದು ಆಡೋದೆಲ್ಲ ಚೆನ್ನಾಗಿದೆ, ಇನ್ನು ನಮ್ಮದು ದೊಡ್ಡವ್ರದ್ದು ಸಹ ಸ್ವಲ್ಪ ಜಾಸ್ತಿ ಭಯ ಥರನೇ ಇದೆ ನಮಗಂತೂ. ಅವ್ರು ನೋಡ್ತಿದ್ರೇ ಹೇಗೆಲ್ಲ ಆಡ್ತಾರೆ ಅನ್ನಿಸ್ತಾಯಿತ್ತು. ದೊಡ್ಡ ದೊಡ್ಡ ಉಯ್ಯಾಲೆ ಎಲ್ಲ ಇರ್ತಿತ್ತು, ಅದು ಹೇಗೆ ಭಯನೇ ಆಗಲ್ವೇನೋ.
ಏ
ऐसा दोन्ही दोन आहे ऐसा आणखी एक काय?
ಯಾದು ಚಿನೀತ.
ಇನ್ನು ಈ ಗೇಮ್ನ ಅಂತೂ ನನ್ನ ಮಗ ಬಂದಾಗೆಲ್ಲ ಆಡೇ ಆಡ್ತಾನೆ, ಮಿಸ್ಸೇ ಮಾಡಲ್ಲ. ಎಷ್ಟೇ ಜನ ಇದ್ರೂ ಸಹ ಅಲ್ಲಿ ನಿಂತ್ಕೊಂಡಾದರೂ ಆಡ್ತಾ ಇರ್ತಾನೆ, ಮಿಸ್ ಮಾಡಲ್ಲ.
ಕೈ ಬಿಟ್ಬಿಟ್ಟೆ ಅಂತ ಹಿಡ್ಕೊಂಡು ಹೋಯ್ತೈತೆ.
ಇನ್ನು ಇಲ್ಲಿ ಹಂಟರ್ ಥರ ಒಂದು ಶೂಟ್ ಮಾಡೋದಿತ್ತು ಗೇಮು. ಈ ಪಕ್ಷಿ ಪ್ರಾಣಿಗಳ ಪಕ್ಷಿಗಳಿಗೆಲ್ಲ ಶೂಟ್ ಮಾಡುವಂಥದ್ದು ಎಲ್ ಇ ಡಿಲಿ. ಇನ್ನು ಈ ಉಯ್ಯಾಲೆ ನೋಡ್ತಾ ಇದ್ದರೆ ನಮಗೆ ಭಯ ಆಗೋಗುತ್ತೆ. ಆಡ್ತಾ ಇರೋರು ಏನಾನ ದಾರ ಕಳ್ಚ್ಕೊಂಡು ಬಿದ್ದುಬಿಟ್ರೆ, ಅಲ್ಲಿ ರಾಡ್ಗಳೆಲ್ಲ ಲೂಸ್ ಆಗೋದ್ರೆ, ನಟ್ ಸ್ಕ್ರೂ ಆದರೆ ಅದು ಹೇಗಾದರೂ ಆಡ್ತಿದ್ರು ಅವರೆಲ್ಲ. ಇನ್ನು ಹಾಗೆ ಇಲ್ಲಿ ಮಕ್ಕಳು ಬೈಕ್ ರೇಸ್ ಆಡ್ತಾಯಿದ್ರು. ನನ್ನ ಮಗಳೂ ಸಹ ಕೂತ್ಕೊಂಡು ನನ್ನ ಮಗಂಗೆ ಹೇಳ್ತಿದ್ದಾನೆ ಹೋಗು ಮುಂದೆ ಅಂತ. ಅವಳು ಹೊಡೆದು ಹೊಡೆದು ಹೇಳ್ತಾ ಇದ್ಲು. ಹಾಗೆ ಎಲ್ಲ ಮುಗಿಸ್ಕೊಂಡು ಆಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಓಡಾಡಿ ಸಹ ಸಾಕಾಗಿತ್ತಲ್ಲ, ಇನ್ನು ಸರಿ ಅಂತ ಹೇಳ್ಬಿಟ್ಟು ಏನಾನ ತಿನ್ನೋಣ ಅಂದ್ಬಿಟ್ಟು ಬಂದ್ವಿ. ಇನ್ನು ಹಾಗೆ ಅಲ್ಲಿ ಪಿಜ್ಜಾ ತೊಗೊಂಡು ಅವನು ತಿಂತಾ ಇದ್ದಾನೆ ನನ್ನ ಮಗ. ಅವನು ಅದ್ರ ಮೇಲೆ ಕೂತ್ಕೊಂಡು ತಿಂತೀನಿ ಅಂದ. ಇನ್ನು ನಾವು ಇಲ್ಲಿ ಮೆಕ್ಡೊನಲ್ಡ್ಸಲ್ಲಿ ಫ್ರೈಸು, ಕೋಕು, ಪಿಜ್ಜಾ ಹಾಗೆ ಬರ್ಗರು ಎಲ್ಲ ತೊಗೊಂಡು ತಿಂತಾಯಿದ್ವಿ. ಇನ್ನು ಎಲ್ಲ ಮುಗೀತು. ಹಾಗೆ ಸರಿ ಹೋಗೋಣ, ಟೈಮ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಹೊರಟ್ವಿ.
ಎಷ್ಟೈತೀನಿ ಇದರಲ್ಲಿ?
ಪೊಡನ್ ಜೊತೆ.
ನೋಡಿ ಗೈಸ್, ಕಾರ್ಸ್ಗಳು.
ಫಿಫ್ಟಿ ಕೊಡಿ.
ದೂರಿ
ಕಾಲು ನಾಟಕ ಇವಾಗ ಡೌರಾಣಿ.
ಹ್ಞೂ, ನಡಿ.
ದೂರಿ ದೂರಿ ದುರ್ಗಲಮ್ಮ ಲಾಲಿ ಲಾಲಿ ಲಾಲಿ.
ಎಪ್ಪತ್ತು ರೂಪಾಯಿನಾ ಒನ್ ಅವರ್ಗೆ? ಟೈಮಿಂಗ್ಸ್ ಏನಿಲ್ಲ ತಾನೇ?
ಅವರ್ ಅವರ್ ಲೆಕ್ಕ.
ಒನ್ ಅವರ್ ಫಾರ್ಟಿ ಫೋರ್ ಮಿನಿಟ್ಸ್ ಆಗಿದೆ. ಹಾಂ.
ಅವರ್ಗಿಷ್ಟು ಅಂತ.
ಈಗ ಟೈಮ್ ಬಂದು ಟೆನ್ ತರ್ಟಿ ಆಗಿದೆ. ಸೊ ಈಗ ಮನೆಗೆ ಬಂದಿದ್ದೀವಿ ನಾವು. ಇನ್ನೂ ಊಟ ಎಲ್ಲ ಏನೂ ಮಾಡಿಲ್ಲ, ಅಲ್ಲೇ ತಿನ್ಕೊಂಬಂದ್ವಲ್ಲ, ಹಾಗಾಗಿ ಏನೂ ಮಾಡೋಕ್ಕೋಗಿಲ್ಲ. ಇನ್ನು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಮ್ಮ ಪಾಪುಗೂ ಸಹ ಡ್ರೆಸ್ ಚೇಂಜ್ ಮಾಡಿ ಅವಳು ಆಟ ಆಡ್ತಾ ಇದ್ದಾಳೆ ಅಲ್ಲಿ ಎಲ್ಲ ಎಳ್ಕೊಂಡು. ಹಾಲೆಲ್ಲ ಕೊಟ್ಟು ಮತ್ತೆ ಮಲಗಿಸ್ಬೇಕು. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.